ನನ್ನ ಎಲ್ಲ ಪ್ರೀತಿಯ ಬಾಂಧವರಿಗೆ ನಮಸ್ಕಾರ. ನಿಮಗೊಂದು ಇವತ್ತು ಹಲ್ಲಿಗೆ ಸಮಸ್ಯೆಯಾಗಿರುವಂಥ ಔಷಧಿಯನ್ನು ತಿಳಿಸ್ಕೊಡ್ತೀನಿ. ಹಲ್ಲು ನೋವು ಸದಾ ಯಾವಾಗಲೂ ಹಲ್ಲು ನೋವು ಹಲ್ಲು ನೋವು ಅನ್ನೋರಿಗೆ ಒಂದು ರಾಮಬಾಣವಂತ ಔಷಧಿಯನ್ನು ನಿಮಗೆ ತಿಳಿಸಿಕೊಡ್ತೀನಿ. ನೋಡಿ, ಈ ಸೊಪ್ಪು ಎಲ್ಲಿ ನೋಡಿದ್ರೂ ಅಲ್ಲಿ ಬೆಳೆಯುತ್ತೆ ಈ ಸೊಪ್ಪು. ಹಿತ್ಲು ಗಿಡ, ಹಿತ್ಲು ಗಿಡ ಮದ್ದು ಅಂತ ಅಂತಾರೆ, ಹಿತ್ಲು ಗಿಡ ಔಷಧಿ ಅಂತಾರಲ್ವ, ಅದಾಗೆ ನೋಡಿ ಇಲ್ಲೆಲ್ಲ ಇದೆ ಈ ಹುಳಿ ಸೊಪ್ಪು ಅಂತ. ಈ ಸೊಪ್ಪನ್ನ ಜಾಸ್ತಿ ಅಲ್ಲಿನ ಸಮಸ್ಯೆಗೆ ಈ ಸೊಪ್ಪನ್ನ ಜಾಸ್ತಿ ಬಳಸ್ತಾರೆ ಫ್ರೆಂಡ್ಸ್. ಅಲ್ಲಿ ಹುಳಿ ಸೊಪ್ಪು ಅಂತ ಇದಕ್ಕೆ ಸೊಪ್ಪು ಸಾರಿಗೂ ಹಾಕ್ತಾರೆ. ಇದನ್ನು ಪ್ರತಿಯೊಂದಕ್ಕೂ ಬಳಸ್ತಾರೆ. ಡೈಲಿ ಇದೊಂದು ಎಲೆ ತಿಂತ ಬಂದರೆ ಉಳ್ಕಲ್ಲಾಗಿರೋದು, ಅಲ್ಲಿ ಬಿಗಿ ಇಲ್ಲದೆ ಇರೋದು ಎಲ್ಲದಕ್ಕೂ ರಾಮಬಾಣ ಔಷಧಿ ಈ ಹುಳಿ ಸೊಪ್ಪು ಫ್ರೆಂಡ್ಸ್. ಇದನ್ನು ಜಾಸ್ತಿ ಬಳಸಿ ಬಳಸಿ ನೋಡಿ, ಮಕ್ಳಿಗೆಲ್ಲ ತಿನ್ನಿಸಿ ನೋಡಿ, ಎಲ್ಲಿ ಸ್ಟ್ರೆಂತ್ ಬಿಗಿ ಆಗುತ್ತೆ, ಅಲ್ಲಿ ಉಳ್ಕಲ್ಲೆಲ್ಲ ಬರಲ್ಲ, ಪದೇ ಪದೇ ಅಲ್ಲಿ ನೋವು ಅಲ್ಲಿ ನೋವು ಅನ್ನೋದೆಲ್ಲ ಬರಲ್ಲ, ಮರೆಯಾಗುತ್ತೆ. ಈ ಸೊಪ್ಪು ನೀವು ಜಾಸ್ತಿ ಎಷ್ಟು ಬಳಸ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಇದನ್ನು ಸಾಂಬಾರಿಗೆಲ್ಲ ಕೂಡ ಬಳಸ್ಬೋದು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ತಿನ್ನಿ, ಆರೋಗ್ಯಕ್ಕೂ ಒಳ್ಳೆಯದು, ಡೈಜೆಷನ್ ಆಗುತ್ತೆ. ತುಂಬ ಉಪಯುಕ್ತ ಮಾಹಿತಿ ಇದು ಫ್ರೆಂಡ್ಸ್. ಕೇರ್ಲೆಸ್ ಮಾಡಬೇಡಿ, ಜಾಸ್ತಿ ಇದನ್ನು ಬಳಸಿ. ಈ ಸೊಪ್ಪನ್ನ ಹಿತ್ಲು ಗಿಡನೇ ಮದ್ದು ಅಂತಾರಲ್ವ, ಹಿತ್ಲಲ್ಲಿ ಜಾಸ್ತಿ ನಮ್ಮ ಪಾಟಲ್ಲೆಲ್ಲ ಗಿಡಗಳು ಹಾಕೊಂಡಿರ್ತೀವಿ, ಅಲ್ಲೆಲ್ಲ ಜಾಸ್ತಿ ಬಿಡುತ್ತೆ ಈ ಸೊಪ್ಪು. ನೋಡಿ, ಇದೇ ಹುಳಿ ಸೊಪ್ಪು ಅಂತ. ಈ ಸೊಪ್ಪು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಸೊಪ್ಪು ನಿಮ್ಮ ಹಿತ್ಲುಗಳಲ್ಲಿ, ಪಾಟ್ಗಳಲ್ಲಿ ತುಂಬ ಸೊಪ್ಪು ಬಿಡುತ್ತೆ. ಈ ಸೊಪ್ಪನ್ನ ನೀವು ಜಾಸ್ತಿ ಬಳಸಿದಷ್ಟು ಆರೋಗ್ಯಕ್ಕೆ ಉಪಯುಕ್ತ. ನಿಮಗೆ ಇಷ್ಟವಾದರೆ ಶೇರ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.